ಮೇಡಮ್, ತಮ್ಮ ಹೆಸರು?
ನನ್ನ ಹೆಸರು ಸುನೀತಾ ಕೇದಾರಿ ಅಂತ.
ಹಾ ರೀ.
ನಾನಿಲ್ಲಿ ಫೆಬ್ರವರಿ 21st join ಆಗಿದೆ ನೀವು ಇದು ಜ್ಞಾನ್ ಭಾರತಿ ಸ್ಕೂಲ್ನಲ್ಲಿ.
ಎಲ್ಲಿ? ಇದು ಯಾವ ಏರಿಯಾದಲ್ಲಿ ಬರ್ತದೆ ಮೇಡಮ್ school?
ಆಮೇಲೆ ಅದು ದೇಶಪಾಂಡೆ ನಗರ, ಕೃಷ್ಣ ಕಲ್ಯಾಣ ಮಂಟಪ ಅಪೋಸಿಟ್ ಇದೆ. ಓಕೆ, first ಅದು ಗರ್ಲ್ಸ್ ಸ್ಕೂಲ್ ಇತ್ತು, ಈಗ ಅದು ಜ್ಞಾನ್ ಭಾರತಿ ಆಗಿದೆ.
Okay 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 madam.
ಅಲ್ಲೇ ನಾನು ವರ್ಕ್ ಮಾಡ್ತಾ ಇದ್ದೆ. ಅವಾಗೆಲ್ಲ ನಮ್ಮ ಪ್ರಿನ್ಸಿಪಲ್ ಪ್ರೇರಣಾ ಮೇಡಮ್ ಎಲ್ಲ ಇದ್ರು, ಮತ್ತೆ ಆಕ್ಟ್ ಒಳಗ ಗೌತಮಿ ಅಂತ ಇದ್ರು. ಅವರು ಚಲೋ ಇದ್ರು, ಎಲ್ಲದಕ್ಕೂ ಸಪೋರ್ಟ್ ಮಾಡ್ತಿದ್ರ. ಮತ್ತ ಏನ್ Manjusha has told this, Manjusha has told that. But she is not. How is that, ma'am? How is she telling that without talking with me? She will not talk properly, and how is she will tell that one? And one else, she didn't tell me what is wrong and what is, and how is she is telling that one. I used to ask her question, but she used to tell, no, Manjusha's decision, Manjusha's decision. And last 26th September, we came for school also before vacation, and she told that you are relieved at 7:30 evening. She told Vishakha madam. Yeah.
ಈಗ ರಿಲೀವ್ಡ್ ಲೆಟರ್ ಕೊಟ್ರ ನಿಮ್ಗೆ?
No, she is there. They have not, orally, verbally they have told.
ಹೋಲಿ ನಿಮ್ಮನ್ನ relieve ನೀವು Okay okay ನಿಮ್ಮನ್ನ ತೆಗೆದು ಹಾಕ್ಲಿಕ್ಕೆ ಏನಾದ್ರು ನೋಟಿಸ್ ಕೊಟ್ಟಿದ್ರ?
No, nothing they have. ನಾ ಏನು ಕೊಟ್ಟಿಲ್ಲ, ಯಾವ್ದು ನೋಟಿಸ್ ಕೊಟ್ಟಿಲ್ಲ, ಏನು ಕೊಟ್ಟಿಲ್ಲ.
ಯಾವ್ದು ನೋಟಿಸ್ ನಿಮಗ ಜ್ಞಾನ ಭಾರತಿ ಇದು ಎಜುಕೇಶನ್ ಸೊಸೈಟಿಯಿಂದ ಯಾರು ನಿಮಗ ನೋಟಿಸ್ ಕೊಟ್ಟಿಲ್ಲ?
ನೋಟಿಸ್ ಕೊಟ್ಟಿಲ್ಲ. Just verbally, why like this way, like this way, Manjusha is doing like this way, she is telling that no performance is there.
ಅಂದ್ರೆ ನೀವು ಯಾವ ಡೇಟಿಗೆ ಜಾಯಿನ್ ಆಗಿದ್ರಿ ಮೇಡಮ್ ಇಲ್ಲಿ?
ನಾನು February 25th, 21st, 21st, 25th, 2025.
ಹಾ ರೀ, ಯಾವ ಇಸ್ವಿ? ಹಾ, ಓಕೆ ಓಕೆ. ಈಗ
ಇದು ರೂಲ್ಸ್ ಅಂಡ್ ರೆಗ್ಯುಲೇಷನ್ ಕಿ ಟರ್ಮಿನೇಷನ್ ಮಾಡೋದು 1 year.
ಏನ್ ರೂಲ್ಸ್ ಇದೆ ಅದು? ಅಂದ್ರ ಎಷ್ಟ್ ತಿಂಗಳ? 1 year ನಿಮ್ಮನ್ನ ತೆಗಿಯಾಕ ಬರುವಂಗಿಲ್ರಿ.
In 1 year we should, no one should terminate you without any this one.
okay ರೀ, Okay ರೀ,
Anything is there, they should tell you after 1 year. Okay, you are terminated and all. And before that, they should give you a compensation and all.
Okay.
If they have terminated you also, they should give you a
ನೀವು 12 ತಿಂಗಳ ಒಳಗೆ ತೆಗಿಬೇಕಂದ್ರೆ ನಿಮ್ ಕಾಂಪನ್ಸೇಷನ್ ಅವ್ರು ಕೊಡ್ಬೇಕ್ರಿ.
That also, because in between we anywhere will not get the jobs, no? In school, after June we'll get job.
ಏನೋ ಆಕ್ಟ್ ಅದು ಇದು ಮತ್ತೊಂದಂತ ಎಲ್ಲ ಡಿಸಿಷನ್ Bengaluru ಲ್ಲಿ ಕುಂತು ಮಾಡ್ತಾ ಇದ್ದಾರೆ. ಇದಕ್ಕೆ ಸಂಬಂಧಪಟ್ಟಂಗೆ ಇಲ್ಲಿ ಸ್ಕೂಲಿನ ಟೀಚರ್ಸ್ಗಾಗ್ಲಿ ಪ್ರಿನ್ಸಿಪಲ್ಗಾಗ್ಲಿ ಇಮಿಡಿಯೇಟ್ ಹಳೆಬರು ಯಾರಿರ್ತಾರೆ ಅವ್ರನ್ನ ಎಲ್ಲ ಕೂಡ ಇವರು ತಾತ್ಕಾಲಿಕವಾಗಿ ಅಂದ್ರೆ ಯಾವ ರೀತಿ ಅಂದ್ರೆ ನೀವು ಬರಬೇಡ್ರಿ ಸ್ಕೂಲಿಗೆ, ಓರಲ್ ಆಗಿ ಫೋನ್ ಮುಖಾಂತರ ತಿಳಿಸಿದ್ದಾರೆ. ಯಾವುದೇ ಅವರಿಗೆ ರೈಟಿಂಗ್ ಮುಖಾಂತರ ಲೆಟರ್ ಆಗ್ಲಿ ಇನ್ನೊಂದಾಗ್ಲಿ ಕೊಟ್ಟಿಲ್ಲ. ನಾ ಏನ್ ಹೇಳೋದಂದ್ರೆ ಯಾರೋ ಸ್ಕೂಲ್ ನಡೆಸ್ಲಿ ಏನೋ ಇರ್ಲಿ, ಹಳಬರಿರ್ಲಿ ಹೊಸಬರಿರ್ಲಿ, ಈಗ ಪ್ರಿನ್ಸಿಪಾಲ್ಗೂ ಮೇಡಮ್ ಕೂಡ ಬಿಟ್ಟಿಲ್ಲ ಅವರು, ಪ್ರಿನ್ಸಿಪಾಲ್ ಮೇಡಮ್ ಕೂಡ ಬಿಟ್ಟಿಲ್ಲ, ಅವ್ರಿಗೂ ಕೂಡ ಟರ್ಮಿನೇಟ್ ಮಾಡಿದ್ದಾರೆ. ಅದರ ಹಾಗೆ ಇವರು ಕೂಡ ಹಳಬರು, ಇವ್ರಿಗೂ ಕೂಡ ಟರ್ಮಿನೇಟ್ ಮಾಡ್ತಾ ಇದ್ದಾರೆ. ಬರೀ ಓರಲ್ ಆಗಿ ಫೋನ್ ಮುಖಾಂತರ ಹೇಳ್ತಾ ಇದ್ದಾರೆ, ಯಾವುದೇ ಇವರಿಗೆ ಲಿಖಿತ ರೂಪದಲ್ಲಿ ಕೊಟ್ಟಿಲ್ಲ. ನಾನು ನೇರ ಎಚ್ಚರಿಕೆ ಕೊಡೋದು ಸುಧಾಮೂರ್ತಿ ಅವರಿಗೆ, ನೀವು ಸ್ಕೂಲ್ಗಳನ್ನ ಡೊನೇಟ್ ಆಗಿ ಪಡೆದುಕೊಳ್ಳಿ, ಆದರೆ ಅದರ ಹಿಂದೆ ಇರುತ್ತೆ ಮ್ಯಾನೇಜ್ಮೆಂಟನ್ನು ಇಲ್ಲೇ ಲೋಕಲ್ ಆಗಲಿ, ಯಾವುದೇ Bengaluru ಲ್ಲಿ ಹೋಗಿ ಅವರನ್ನ ಭೇಟಿ ಆಗಲು ಸಮಯ ಯಾರಿಗೂ ಇರಲ್ಲ. ಲೋಕಲಲ್ಲಿ ಒಳ್ಳೆ ಆಡಳಿತ ಮಂಡಳಿಯನ್ನು ರಚಿಸಿಕೊಳ್ಳಿ ಅಂತ ಸುಧಾಮೂರ್ತಿ ಅವರಿಗೆ ನೇರ ಎಚ್ಚರಿಕೆ ಗಂಟೆ ನೀಡ್ತಾ ಇದೆ Chetak TV 24x7 Vijay 9 Kannada ಇಂದ. ಧನ್ಯವಾದಗಳು ವೀಕ್ಷಕರೇ.